ಈ ರೀತಿ ಕಾರವಾರದ ಅಂಕೋಲಾದ ಶಿರೂರಿನಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ. ಇದರ ಜೊತೆಗೆ ರೇಡಾರ್ ಮೂಲಕ ಲಾರಿ ಚಾಲಕನಿಗಾಗಿ ಶೋಧ ಕೂಡ ನಡೆಸಲಾಗ್ತಾ ಇದೆ. ಸೂರತ್ಕಲ್ನ ಎನ್ಐಟಿಕೆ ಕಾಲೇಜಿನ ವಿದ್ಯಾರ್ಥಿಗಳಿಂದ ಹುಡುಕಾಟ. ರೇಡಾರ್ ಮೂಲಕ ಮಣ್ಣಿನಡಿ ಸಿಲುಕಿದವರ ಪತ್ತೆ ಕಾರ್ಯ ನಡೆಸ್ತಾ ಇದ್ದಾರೆ. ಸುಮಾರು ನಾಲ್ಕು ಅಡಿ ಆಳದವರೆಗೂ ಕೂಡ ರೇಡಾರ್ ಕಾರ್ಯಾಚರಣೆ ನಡೆಸುತ್ತೆ. ಎರಡು ಕಡೆ ಸಿಗ್ನಲ್ ಸಿಕ್ಕಿದೆ. ಹೀಗಾಗಿ ಲಾರಿ ಚಾಲಕ ಆ ಮಣ್ಣಿನಡಿ ಸಿಲುಕಿರಬಹುದು, ಬದುಕಿರಬಹುದು ಎನ್ನುವ ಒಂದು ಹೋಪ್, ಆ ನಿರೀಕ್ಷೆಯಲ್ಲೇ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಇವರಿಗೆ ಆರು ಜನರ ಮೃತದೇಹವನ್ನ ಸಿಬ್ಬಂದಿ ಹೊರತೆಗೆದಿದ್ದಾರೆ. ಇನ್ನು ಮೂವರು ಮಣ್ಣಿನಡಿ ಸಿಲುಕಿರುವಂತಹ ಶಂಕೆ ಇದೆ. ಮೂರು ದಿನ ಆಯ್ತು ಈ ಗುಡ್ಡ ಕುಸಿದ ಸ್ಥಳದಲ್ಲಿ ಕಾರ್ಯಾಚರಣೆ ನಡೆಸ್ತಾ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಒಂದೆಡೆ ಕಾರ್ಯಾಚರಣೆ, ಮತ್ತೊಂದೆಡೆ ಸ್ಥಳಕ್ಕೆ ಭೇಟಿ ಕೊಟ್ಟಿರುವಂತಹ ಸಚಿವರುಗಳು ಅಲ್ಲಾಗಿರುವಂತಹ ಪರಿಸ್ಥಿತಿಯನ್ನ ಅವಲೋಕಿಸ್ತಾ ಇದ್ದಾರೆ. ಪದೇ ಪದೇ ಗುಡ್ಡ ಕುಸಿತಾ ಇದೆ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರು ಭಾಗದಲ್ಲಿ ಏನು ಗುಡ್ಡ ಕುಸಿತ ಆಗಿತ್ತು. ಈ ಗುಡ್ಡ ಕುಸಿತ ಅಡಿಯಲ್ಲಿ ಸಾಕಷ್ಟು ವಾಹನಗಳು ಕೂಡ ಏನು ಸಿಲುಕೊ ಸಿಲುಕೊಂಡಿರುವ ಮಾಹಿತಿ ಕೂಡ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಇದೀಗ ಜಿಲ್ಲಾಡಳಿತ ರೇಡಾರ್ ಮೂಲಕ ಒಂದು ಕಾರ್ಯಾಚರಣೆಗೆ ಮುಂದಾಗಿರುವಂತದ್ದು. ಸೊ ಈಗ ಕಾರ್ಯಾಚರಣೆ ಮಾಡಲು ರೇಡಾರ್ ಕೂಡ ಈಗ ಆಗಮಿಸಿದೆ. ಸೊ ಇದನ್ನು ಆಪರೇಟ್ ಮಾಡಲಿಕ್ಕೆ ಇಲ್ಲಿ ಮನೀಶ್ ಕೂಡ ಇರುವಂತದ್ದು. ಸೊ ಯಾಕಂದ್ರೆ ಈ ರೇಡಾರ್ ಏನಿದೆ ಸಾಕಷ್ಟು ಡೀಪ್ ಭಾಗದಲ್ಲಿ, ಏನೋ ಮಣ್ಣಿನ ಅಡಿ ಭಾಗದಲ್ಲಿ ಏನೆಲ್ಲ ಸಿಲ್ಕೊಂಡಿದೆ ಹೇಳ್ಕೊಂಡು ಒಂದು ಸಿಗ್ನಲ್ ಕೂಡ ತೋರಿಸಿದೆ. ನಿನ್ನೆ ಅಷ್ಟೇ ಅವರು ಏನು ಮೆಟಲ್ ಡಿಟೆಕ್ಟರ್ ತಂದ್ರು, ಸಾಕಷ್ಟು ಸರ್ಚ್ ಮಾಡಿದ್ರು. ಆದ್ರೆ ಮೆಟಲ್ ಡಿಟೆಕ್ಟರ್ ಇಂದ ಯಾವುದೇ ರೀತಿಯಲ್ಲಿ ಒಂದು ಮಾಹಿತಿ ಸಿಕ್ಕಿರಲಿಲ್ಲ. ಆದ್ರೆ ಈಗ ಇವತ್ತು ರೇಡಾರ್ ಅನ್ನು ತಂದು ಈಗ ಎಲ್ಲ ಈ ರೀತಿಯಲ್ಲಿ ಪರಿಶೀಲನೆ ನಡೆಸಲಾಗುವಂತದ್ದು. ಸೊ ಈಗ ನೋಡ್ಕೋಬಹುದು ಯಾವ ರೀತಿಯಲ್ಲಿ ಇಲ್ಲಿ ಆ ಸಿಗ್ನಲ್ ಮೂಲಕ ರೇಡಾರ್ ಅಲ್ಲಿ ಪರಿಶೀಲನೆ ನಡೆಸಲಾಗಿದೆ ಅಂತ ತಿಳ್ಕೊಂಡು. ಸೊ ಇಲ್ಲಿ ಎಲ್ಲಾ ಸಿಗ್ನಲ್ ಸಿಗ್ನಲ್ಗಳು ಇಲ್ಲಿ ಬರ್ತದೆ. ಸೊ ಈ ಮೂಲಕ ಏನು ಇಲ್ಲಿ ಕೆಲವು ಗ್ರಾಫ್ಸ್ ಕೂಡ ಇದೆ. ಈ ಗ್ರಾಫ್ಸ್ ಎಲ್ಲ ಮೂಲಕ ಅಡಿ ಮಣ್ಣು ಅಡಿ ಭಾಗದಲ್ಲಿ ಏನೆಲ್ಲ ಇದೆ ಹೇಳ್ಕೊಂಡು ಒಂದು ಅಂದ್ರೆ ಮೆಟಲ್ಸ್ ಇದೆ ಹೇಳ್ಕೊಂಡು ಇಲ್ಲಿ ಸರ್ಚ್ ಮಾಡಲಾಗುವಂತದ್ದು. ಸೊ ಈಗ ಇಲ್ಲಿ ಎಲ್ಲ ವ್ಯವಸ್ಥೆ ಇರುವಂತದ್ದು ಅಂದ್ರೆ ಮೇಲೆ ತಗೊಂಡು ಹೋಗಿ ಅಲ್ಲಿನ ಭಾಗದಿಂದ ಇನ್ನೊಂದು ಫ್ರೀಕ್ವೆನ್ಸಿ ಏನಿದೆ ಆ ಫ್ರೀಕ್ವೆನ್ಸಿ ಅಂಡರಲ್ಲಿ ಇದನ್ನು ಸರ್ಚ್ ಮಾಡಲಾಗುವಂತದ್ದು. ಸೊ ಇದ್ರ ಬಗ್ಗೆ ನಮಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆಗೆ ಮನೀಶ್ ಕೂಡ ಇದ್ದಾರೆ. ಮನೀಶ್, ಇದು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತದೆ ಮತ್ತೆ ನಿಮ್ಗೆ ಏನು ಸಿಗ್ನಲ್ ದೊರಕಿದ?
ಇದು ಹೇಗೆ ವರ್ಕ್ ಆಗ್ತದೆ ಅಂದ್ರೆ, ನಾವು ಯೂಶಲಿ ಗ್ರೌಂಡ್ ಕೆಳಗೆ ಇರುವ ಪೈಪ್ ಲೈನ್ಸ್ ಈ ತರ ಮೆಟೀರಿಯಲ್ಸ್ ಅನ್ನು ಡಿಟೆಕ್ಟ್ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಸೊ ಯೂಶಲಿ ಸರ್ವೆ ಈ ತರ ಪರ್ಪಸ್ ಯೂಸ್ ಮಾಡ್ತೀವಿ. ಬಟ್ ಅದು ಡ್ರೈ ಸಾಯಿಲ್ ವರ್ಕ್ ಆಗುತ್ತೆ. ಇಲ್ಲಿ ಕಂಪ್ಲೀಟ್ಲಿ ವೆಟ್ ಇದೆ, ಸೊ ನಮ್ಗೆ ಹೇಳಲಿಕ್ಕೆ ಆಗಲ್ಲ, ಕಂಪ್ಲೀಟ್ಲಿ ಎಕ್ಸ್ಪೆರಿಮೆಂಟಲ್. ಸೊ ಇದು ಯಾವ ಡೆಪ್ತ್ ಅಲ್ಲಿ ಯಾವ ಯಾವ ಕಂಡಕ್ಟ್ ಪ್ರೊಫೈಲ್ ಇದೆ ಅಂತ ನಮ್ಗೆ ಸಿಗುತ್ತೆ. ಪೈಪ್ ಆಗಿರ್ಬೋದು, ಮೆಟಲ್ ಆಗಿರ್ಬೋದು, ರಾಕ್ ಆಗಿರ್ಬೋದು. ಸೊ ಅದು ಮಲ್ಟಿಪಲ್ ಪಾಯಿಂಟ್ಸ್ ಅನ್ನು ತೆಗೆದು ನಾವು ಎಸ್ಟಿಮೇಟ್ ಮಾಡ್ಬೋದು, ಓಕೆ ಇಲ್ಲಿ ಟ್ರಕ್ ಇರ್ಬೋದು ಅಂತ. ಇಲ್ಲಿ ನಾವು ಬಂದು ಒಂದಿಷ್ಟು ಏರಿಯಾದಲ್ಲಿ ನೋಡಿದ್ದೇವೆ, ಅವ್ರು ಮಾಡ್ತಾ ಇದ್ದಾರೆ, ಬಟ್ ನಮಗೆ ಕನ್ಕ್ಲೂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲ ಇದೆ ಎಕ್ಸಾಕ್ಟ್ಲಿ ಅಂತ.
ಸೊ ನಿಮ್ಗೆ ಏನಾದ್ರೂ ಎರಡು ಸಿಗ್ನಲ್ ಪಾಯಿಂಟ್ ಸಿಕ್ಕಿದೆ ಎಲ್ಲಾದ್ರೂ? ಏನು ಮೆಟಲ್ ಇದೆಯಾ ಅಥವಾ ಏನಾದ್ರೂ ಅದು ಬೇರೆ
ಹಾಗೆ ಸಿಕ್ಕಿದೆ, ಬಟ್ ಅದು ಟ್ರಕ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ಅದು ಜಸ್ಟ್ ಇಲ್ಲಿ ಒಂದು ಲೈನ್ ಕಾಣುತ್ತಲ್ಲ ನಿಮ್ಗೆ, ಇದೇ ತರ ಲೈನ್ ಯಾವ ಡೆಪ್ತ್ ಅಲ್ಲಿ ಅಂತ ಬರುತ್ತೆ ಇಲ್ಲಿ ಲೈನ್.
ಏನ್ ಸಿಕ್ಕಿದೆ, ಹೆಂಗ್ ಸಿಕ್ಕಿದೆ ಅದು?
ಸೊ ನಮ್ಗೆ ಆ ತರ ಮಲ್ಟಿಪಲ್ ಪಾಯಿಂಟ್ಸ್ ಅಲ್ಲಿ ಇಡುವಾಗ ನಮ್ಗೆ ಒಂದು ಓವರ್ ಆಲ್ ಪ್ರೊಫೈಲ್ ಸಿಗ್ತದೆ, ಓಕೆ ಇಷ್ಟು ಇದೆ ಅಂತ.
ಆ ಥರ ಒಂದು ಎರಡು ಮೂರು ಪ್ಲೇಸಲ್ಲಿ ಸಿಕ್ಕಿದೆ. ಬಟ್ ಅದು ಕಲ್ ಮೆಟಲ್ ಕಲ್ಸ್ ಆಗಿರ್ಬೋದು, ಏರ್ ಗ್ಯಾಪ್ಸ್ ಆಗಿರ್ಬೋದು, ಹೇಳಲಿಕ್ಕೆ ಆಗಲ್ಲ.
ಸೊ ಈಗ ಮೆಟಲ್ ಸಿಕ್ಕಿದ್ರೆ ಯಾವ ರೀತಿಯಲ್ಲಿ ಕಲರ್ಸ್ ತೋರಿಸ್ತದೆ? ಎಷ್ಟು ಈಗ ಸಿಕ್ಕಿದನ್ನು ಏನೋ ಡೆಪ್ತ್ ಇದೆ, ಎಷ್ಟು ಡೆಪ್ತ್ ಅಲ್ಲಿ ಇರ್ತದೆ?
ನಾವು ನೋಡಿದ ಈಗ ಟೂ ಪಾಯಿಂಟ್ ಫೈವ್ ಮೀಟರ್ ಅಲ್ಲಿ ಒಂದಿತ್ತು, ಒನ್ ಮೀಟರ್ ರೀಡಿಂಗ್ ಅಲ್ಲಿ ಸಹ ಇತ್ತು. ನಮ್ದು ಇದು ಆಲ್ಮೋಸ್ಟ್ ಫೋರ್ ಮೀಟರ್ ತನಕ ವರ್ಕ್ ಆಗ್ತದೆ. ಬಟ್ ಅದರಲ್ಲಿ ಅದರಲ್ಲಿ ಸಿಕ್ಕಿರುವ ವ್ಯಾಲ್ಯೂಸ್ ಅದೇ ಅಂತ ನಮಗೆ ಇನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ.
ಈಗ ಒಂದು ಲಾರಿ ವಿತ್ ಅವ್ರ ಚಾಲಕ ಸಿಲುಕೊಂಡಿದ್ದಾರೆ ಅಂತ ಮಾಹಿತಿ ಇರುವಂತದ್ದು. ಸೊ ಇಷ್ಟು ಸಾಕಷ್ಟು ಇಲ್ಲಿ ಮಣ್ಣು ಬಿದ್ದಿದೆ, ಈ ಮೂಲಕ ಅದನ್ನು ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ಬೋದಾ? ಆದ್ರೆ ಇಷ್ಟು ಎಷ್ಟು ಡೆಪ್ತ್ ಒಳಗೆ ಜಾಸ್ತಿ ಅದು ರೀಚ್ ಆಗ್ತದೆ ಇದು ಆಕ್ಚುಲಿ?
ನಾನು ಹೇಳಿದ ಪ್ರಕಾರ ಡೆಪ್ತ್ ನಮ್ದು ಇದೆ ಎಷ್ಟೇ, ಲಿಮಿಟ್ ಎಷ್ಟೇ ಇದ್ರದ್ದು. ಸೊ ಟೆಕ್ನಿಕಲಿ ನಮ್ಗೆ ಇಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇದೆ, because level surface ಅಲ್ಲ, ಆ, ಇದು ನೀರಿದೆ, ಕಂಪ್ಲೀಟ್ಲಿ ವೆಟ್ ಸಾಯಿಲ್ ಇದೆ. ಸೊ ಈ ಡಿವೈಸ್ ಅಷ್ಟು ಎಫಿಷಿಯಂಟ್ ಆಗಿ ವರ್ಕ್ ಆಗೋದಿಲ್ಲ compare to dry soil. So ಅದೇ ಹೇಳಲಿಕ್ಕೆ ಆಗ್ತಾ ಇಲ್ಲ ಅಂತಾನೆ ಹೇಳ್ತೇನೆ ನಾನು.
ಸೊ ಈಗ ಮತ್ತಷ್ಟು ಮಣ್ಣು ಡಿಗ್ ಮಾಡಿದ್ರೆ ಹೊರಗೆ ತೆಗೆದ್ರೆ ನಿಮಗೆ ಅದು ಫೈಂಡ್ ಔಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ?
ಆ, ನೋಡ್ಬೋದು, ಡೆಪ್ತ್ ಚೇಂಜ್ ಆಗುವಷ್ಟು ನಮಗೆ ಒಳಗೆ ಒಳಗೆ ಹೋಗಿ ನೋಡ್ಬೋದು. ನಮ್ದು ಡೆಪ್ತ್ ಇನ್ಕ್ರಿಮೆಂಟ್ ಆಗ್ತದೆ, ಸೊ ಚಾನ್ಸಸ್ ಜಾಸ್ತಿ ಇರ್ಬೋದು, ನಮ್ಗೆ ಹೇಳಲಿಕ್ಕೆ ಆಗಲ್ಲ ಅದು. We have to do survey again and then estimate.
Okay, ಎಷ್ಟೊತ್ತಿಂದ ಈಗ ಕಾರ್ಯಾಚರಣೆ ನಡೆಸಿದ್ರಿ ಆಕ್ಚುಲಿ?
ನಾವು ಇವತ್ತು ಮಾರ್ನಿಂಗ್ ರೀಚ್ ಆಗಿದ್ದು, ಮಾರ್ನಿಂಗ್ ಇಲ್ಲಿ ತನಕ ಮಾಡ್ತಿದ್ವಿ. ಈಗ ಅವರಲ್ಲಿ ಕಟಿಂಗ್ ಮಾಡ್ತಿದ್ದಾರೆ, ನಾವು ಜಸ್ಟ್ ಈಗ ಕೆಳಗೆ ಬಂದು ನಿಂತಿರ್ತೀವಿ, ವೇಟ್ ಮಾಡ್ತಿದ್ವಿ.
ಸೊ ಅವರ ಏನು ಮಣ್ಣು ತೆರೆಸಿ ನಡೆಸಿದ್ರೆ ಮತ್ತೆ ವಾಪಸ್ ನೀವು ಕಾರ್ಯಾಚರಣೆ ಮುಂದುವರಿಸಿರಿ.
ಅದು ನೋಡ್ಬೇಕು ನೋಡ್ಬೇಕು ಅವರು ಹೇಳಿದ್ರೆ ನಾವು ಹೋಗಿ ಚೆಕ್ ಮಾಡ್ಬೇಕಾಗ್ತದೆ.
ಎಲ್ಲಿಂದ ಬಂದ್ರಿ ಮನೀಶ್ ಆಕ್ಚುಲಿ ನೀವು?
ನಾನು ನಾನು ಮತ್ತೆ ನಮ್ಮ ಟೀಮ್ ನಾಲ್ಕು ಜನ ಇದ್ದೇವೆ. ಎನ್ I T K Surathkal ಅಂತ Centre for System Design lab ಅಲ್ಲಿ, ಇಂಟರ್ ಡಿಸಿಪ್ಲಿನರಿ ಲ್ಯಾಬ್. ಸೊ ನಾವು ರಿಸರ್ಚ್ ಸ್ಟೂಡೆಂಟ್ಸ್ ಅಲ್ಲಿ, ಸೊ ನಾವು ಇದ್ರ ಮೇಲೆ ವರ್ಕ್ ಮಾಡ್ತಿದ್ವಿ. ಸೊ ಅದನ್ನ ಇಲ್ಲಿ ತಂದು ಹೆಲ್ಪ್ ಮಾಡುವ ಅಂತ ಬಂದಿದ್ವಿ.
Yes, thank you, thank so much. Camera person Girish Naik ಜೊತೆ ಬರ್ತಾರೆ ಕರ್ನಾಟಕ Asianet Suvarna News, Karwar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.